ಮೊದಲ ಬಾರಿಗೆ ನಗರದಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಪ್ರತಿಷ್ಠಾನದ ಸಂಸ್ಥೆ ವತಿಯಿಂದ ಮಹಿಳೆಯರ ಸಬಲೀಕರಣಕ್ಕಾಗಿ, ಮಹಿಳೆಯರಿಗೋಸ್ಕರ, ಮಹಿಳೆಯರಿಗೆ ಧ್ವನಿಯಾಗಿ, ಮಕ್ಕಳೊಟ್ಟಿಗೆ ಪಾಲಕರಿಗೂ ವಿಶೇಷ ಕಾರ್ಯಕ್ರಮ ಆಯೋಜಿಸಲಾಯಿತು.
ಹಾ, ಇದು ನಿಮ್ಮ ಗ್ಯಾದರಿಂಗ್, ಪೇರೆಂಟ್ಸ್ ಗ್ಯಾದರಿಂಗ್, ಇದು ಸ್ಟೂಡೆಂಟ್.
ಕಾರ್ಯಕ್ರಮ ಮಹಿಳೆಯರಿಗಾಗಿ ಮಾಡ್ಯಾರ. ಅಂದ್ರೆ ಎಲ್ಲ ಮಹಿಳೆಯರು ಮನ್ಯಾಗ ಕುಂಡ್ರುದು, ಟಿ ವಿ ನೋಡೋದು, ಆಮೇಲೆ ಅವ್ರಿಗೆ ಫ್ಯಾಷನ್ ಶೋ ಮಾಡ್ಬೇಕಂತ ಆಸೆ ಇರ್ತೈತಿ, ರಂಗೋಲಿ ಸ್ಪರ್ಧಾ ಮಾಡ್ಬೇಕಂತ ಆಸೆ ಇರ್ತೈತಿ. ಆದರೆ ಏನಾಗ್ತೈತಿ, ಅವ್ರಿಗೆ ಹಿಂಗೆ ಒಂದು ವೇದಿಕೆ ಸಿಗ್ಲಾರ್ದಕ್ಕೆ ಅದ್ರ ಸಂಬಂಧ ಮನ್ಯಾಗ ಕುಂಡಿರ್ತಾರೆ. ಅದಕ್ಕೆ ಇವರು ಸ್ಕೂಲ್ನವರೆಲ್ಲ ಸಮ್ ಬಂದು ಇದು ಮಾಡಿದ್ದಕ್ಕೆ
ಸ್ವಯಂ ಪ್ರೇರಿತಾಗಿ ಬಂದು ಇದು ಮಾಡ್ಯಾರ.
ಮೆಹಂದಿ ಕಾರ್ಯಾಗಾರದಲ್ಲಿ ಭಾಗವಹಿಸಿದಂತ ಪ್ರತಿಯೊಬ್ಬ ಸ್ಪರ್ಧಿಗಳು ಸ್ವಲ್ಪ ವೇಟ್ ಮಾಡ್ರಿ.
ಇದು ನೋಡಿ ಭಾಳ ಖುಷಿ ಅನಿಸ್ತೈತ್ರಿ. ಯಾಕಂದ್ರೆ ಎಲ್ಲ ಹೆಣ್ಮಕ್ಳು ಮನ್ಯಾಗ ಕುಂಡ್ರಲಾಕತ್ತಾರಲ್ಲ ಈಗ, ಅದಕ್ಕೆ ಇವ್ರು ಸ್ಕೋಪ್ ಕೊಟ್ಟು ಕರ್ಸ್ಯಾರ.
ಇದೇ ವೇದಿಕೆಯಲ್ಲಿ ನಾವು ನಿಮ್ಗೆ ಸರ್ಟಿಫಿಕೇಟ್ ಕೊಡ್ತೀವಿ, ಯಾರೂ ಹೋಗ್ಬೇಡ್ರಿ ದಯಮಾಡಿ.
ಅದಕ್ಕೆ ಹೊರಗೆ ಬಂದ್ರೆ ಒಂದು ಸ್ವಲ್ಪ ಅವ್ರಿಗೆ ಉತ್ಸಾಹ ಆಗ್ತೈತಿ, ಒಂದು ವೇದಿಕೆ.
ಮೆಹಂದಿ ಕಾರ್ಯಾಗಾರದಲ್ಲಿ
ಇವತ್ತಿನ ನಮ್ಮ ಆಯೋಜಿಸಿರುವಂಥ ಆಯ ಆಯ್ದಕ್ಕಿ ಲಕ್ಕಮ್ಮ ಪ್ರತಿಷ್ಠಾನ ವತಿಯಿಂದ ನಾವು ಮಹಿಳೆಯರ ಸಬಲೀಕರಣಕ್ಕಾಗಿ ಈ ಆಯ ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೀವಿ. ಸ್ನೇಹ ಹೇಗಿರಬೇಕು, ಆಮೇಲೆ ಈ ಒಂದು ಕಾಲಕ್ಕೆ ನಾವು ಹೇಳ್ತಾ ಇದ್ವಿ, ಮಹಿಳೆ ಹೆಣ್ಣು ಮ ಹೆಣ್ಣು ಮಹಿಳೆ ಒಂದು ಮನೆಗೆ ಸೀಮಿತ, ಒಂದು ಅಡುಗೆ ಮನೆಗೆ ಸೀಮಿತ, ಒಂದು ಕೆಲಸಕ್ಕೆ ಮಾತ್ರ ಸೀಮಿತ ಅಂತ ಇತ್ತು.
ನಮ್ಮ ಶಾಲೆಯ ನರ್ಸರಿ
ಆದರೆ ಹೆಣ್ಣು ಹೆಣ್ಣಿಗೆ ಮೈ ಸ್ನೇಹಪೂರ್ವಕವಾಗಿ ನಾವು ಯಾವ ರೀತಿಯಾಗಿ ನಾವು ಎಲ್ಲ ಹೆಣ್ಮಕ್ಳ ಮುಂದೆ ಕರ್ಕೊಂಡು ಬಂದು ಒಂದು ಸಮಾಜಕ್ಕೆ ಒಂದು ಉಡುಗೆಯನ್ನು, ನಮ್ಮ ಭಾರತ ದೇಶವನ್ನು ಮತ್ತೆ ಪ್ರಬಲ ಪ್ರಬಲವಾಗಿ ಕಟ್ಟಬೇಕನ್ನೋ ಒಂದು ಉದ್ದೇಶವನ್ನು ನಾವು ಈ ಸಣ್ಣ ಕಾರ್ಯಕ್ರಮದ ಮುಖಾಂತರ ಒಂದು ಸಣ್ಣ ಹೆಜ್ಜೆಯನ್ನು ನಾವು ಇಡ್ತಾ ಅದು ಆನೆ ಹೆಜ್ಜೆಯನ್ನಾಗಿ ಪರಿವರ್ತಿಸಿ ನಾವು ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಮಾದರಿಯ ಸ್ತ್ರೀಯರನ್ನು ರೂಪಿಸಿ ಒಂದು ವಿಶೇಷವಾದಂತಹ ಒಂದು ಮೆಸೇಜನ್ನು ನಾವು ನೀಡಲಿಕ್ಕೆ ಬಯಸ್ತಾ ಇದ್ದೀವಿ ಈ ನಮ್ಮ ಸಂಸ್ಥೆಯ ಮೂಲಕ. ಈಗ ಸದ್ಯದಲ್ಲಿ ನಾವು ಈಗ ಮೂರು ವರ್ಷದಿಂದ ಇದು ನಾವು ಎನ್ ಜಿ ಒ ತಯಾರಿ ಮಾಡಿಕೊಂಡು ಈಗ ಒಬ್ಬೊಬ್ಬರಾಗಿ ನಾವು ನಮ್ಮ ಕಾರ್ಯಕ್ರಮದ ಮೂಲಕ ನಾವು ಹೊರಗೆ ತರ್ತಾ ಇದ್ದೀವಿ. ಒಂದು ಸ್ನೇಹದ ಮೂಲಕ ಆಗಿರ್ಬೋದು, ಒಂದು ಪ್ರೀತಿಯ ಮೂಲಕ ಆಗಿರ್ಬೋದು, ಇಬ್ಬರು ಸೇರಿ ನಾವು ಈ ಈ ಥರ ಮಾಡೋಣ, ಈ ಥರ ಮಾಡೋಣ, ಪ್ರತಿಯೊಬ್ಬ ಮಹಿಳೆಯರಿಗೂ ನಾವು ಒಂದು ಹೊಸತನವನ್ನು ತೊಗೊಂಬರೋಣ. ಈಗ ಇಲ್ಲಿ ನಾವು ಮುಸ್ಲಿಂ ಮಹಿಳೆ ಅಂತ ನೋಡ್ತೀವಿ, ಇಲ್ಲ ಸಮಾಜ ಜಾತಿ ಭೇದ ಯಾವುದೂ ಇಲ್ಲರಿ ಇಲ್ಲಿ. ಪ್ರತಿಯೊಬ್ಬರು ನಾವು ಎಲ್ಲ ನಮ್ಮ ಕಲೆಯನ್ನು ಹೊರಗೆ ತರೋದೇ ಈ ಕಾರ್ಯಕ್ರಮದ ಈ ಸಂಸ್ಥೆಯ ಮುಖ್ಯ ಉದ್ದೇಶ. ಇದು ಪ್ರೀ ಪ್ರೈಮರಿ ಸ್ಕೂಲ್ ಅಂತ ಅಂದರೆ ಒನ್ ಒಂದನೇ ಕ್ಲಾಸಿನ ಮಕ್ಕಳಕ್ಕಿಂತ ಮುಂಚೆ, ಅಂದರೆ ಅದೇ ಹುಟ್ಟಿದಂತಹ ಮಕ್ಕಳಿಗೆ ಯಾವ ರೀತಿ ನಾವು ಊಟ ಮಾಡಬೇಕು, ಯಾವ ರೀತಿ ನಾವು ನಾವು ಮಕ್ಕಳ ಜೊತೆ ಈಗ ಕಲಿಕೆ, ಈಗ ಮೊಬೈಲ್
ನರ್ಸರಿ ನರ್ಸರಿ.
ಉಚಿತವಾಗಿ ಮೆಹಂದಿ ಕಾರ್ಯಾಗಾರವನ್ನು ನಾವು ಇಲ್ಲಿ ಇಟ್ಕೊಂಡಿದ್ದೀವಿ.
ಮೊಬೈಲ್ ಮುಖಾಂತರ ಈಗ ಎಲ್ಲ ಮಕ್ಕಳು ಅದರಲ್ಲೇ ಎಡಿಕ್ಟ್ ಆಗಿದಾವ.
ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳ ಒಂದು ಕಲೆಯನ್ನ ನಾವು ಹೊರಗೆ ತೆಗಿಬೇಕು ಅಂತ ಹಾಗಾಗಿ ಆ ಕಾರ್ಯದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಒಂದು ತಿಂಗಳ ಕಾಲ ಸತತ ಪ್ರತಿನಿತ್ಯ ಒಂದು ಗಂಟೆ ಬಂದು ನಮ್ಮಲ್ಲಿ ಕಲ್ತಿರ್ತಾರೆ.
ಅಂಥ ಮಕ್ಕಳನ್ನು ನಾವು ಗುರುತುಪಡಿಸಿ ಹೊಸ ಹೊಸವಾದಂತಹ ಇಂಥ ನಮ್ಮ ಸಂಸ್ಕೃತಿ ಐತಿ, ಇಂಥ ಒಂದು ಪರಿಮ ಪರಿಣಿತಿ ಒಳಗೆ ನಾವು ಇರಬಹುದು, ನಾವು ಮಕ್ಕಳ ಮೂಲಕ ನಾವು ಜಾಗೃತಿಯನ್ನು ಮೂಡಿಸ್ಬೋದು.
ಇದನ್ನ ಕಲಿಸಿದವರು ಕುಮಾರಿ ಸಾನಿಯಾ ಸಾರ್ವಾಡ್ ಅವರು.
ಆ ಮಕ್ಕಳು ಹೊಸ ಹೊಸತನವನ್ನು ಕಲಿತಾ ತಮ್ಮ ತಾಯಿಯಂದ್ರಿಗೂ ಪಾಲಕರನ್ನು ಸಹಿತ ಮುಂದೆ ತರುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೀವಿ.
ಅವರು ಸ್ಟೇಜ್ ಮೇಲೆ ಬರಬೇಕು. ಸಾನಿಯಾ ಸಾರ್ವಾಡ್ ಅವ್ರಿಗೊಂದು ದೊಡ್ಡ ಚಪ್ಪಾಳೆ.
ಸ್ಟ್ಯಾಂಡರ್ಡ್ ಹೆಚ್ಚು ಮಾಡಬೇಕನ್ನೋ ಉದ್ದೇಶ ಇದೆ, ಆದರೆ ಈ ಮಕ್ಕಳನ್ನು ನಾವು ಅತ್ಯಂತ ಗಟ್ಟಿಯಾಗಿ ಹಿಡಿಬೇಕನ್ನೋದು ಒಂದು ಮುಖ್ಯ ಉದ್ದೇಶ ಇದೆ.
ಹೋದವರು ನಮ್ಮ ಸಾನ ನಮ್ಮ ಸಾನಿಯಾ ಮೇಡಮ್ ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಬೇಕೇ ಬೇಕು. ಆ ಸಾನಿಯಾ ಮೇಡಮ್ ಸಾನಿಯಾಗ ಒಂದು ದೊಡ್ಡ ಚಪ್ಪಾಳೆ ಇರಲೇಬೇಕು.
ಈಗ ಎಪ್ಪತ್ತರಿಂದ ನೂರು ಜನ ವಿದ್ಯಾರ್ಥಿಗಳು ಇದ್ದಾರೆ.
ಒಂದು ದೊಡ್ಡ ಕಲಾ ಸಾಧನೆಯನ್ನ.
ಆಯ್ದಕ್ಕಿ ಲಕ್ಕಮ್ಮ ಪ್ರತಿಷ್ಠಾನ ಅನ್ನೋ ಒಂದು ಸಂಸ್ಥೆಯನ್ನು ಪ್ರಾರಂಭಿಸಿ ಅದನ್ನು ರಿಜಿಸ್ಟ್ರು ಆಗಿರುತ್ತದೆ. ಈ ಒಂದು ಸಂಸ್ಥೆಯ ಮೂಲಕ ನಾನು ಇದನ್ನು ಇಲ್ಲಿ ಮಹಿಳೆಯರಿಗೋಸ್ಕರವಾಗಿ ಸಪ್ ಸ್ಪೆಷಲಿ ಮಾಡಿದೆ. ಅದು ಮಹಿಳೆಯರು ಅಂತ ನಾನು ಯಾಕೆ ಇಲ್ಲಿ ತೊಗೋಬೇಕು ಅಂತಂದ್ರೆ, ಇವಾಗ ಮದುವೆ ಆಗದೆ ಇರೋ ಹುಡುಗಿಯರು, ಕಾಲೇಜ್ ಹುಡುಗಿಯರು ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದಾಗಿರ್ಬೋದು, ಕ ಸಾಕಷ್ಟು ಅವ್ರಿಗೆ ಸ್ವಾತಂತ್ರ್ಯ ಇರುತ್ತೆ. ಸ್ವಾತಂತ್ರ್ಯ ಹೆಣ್ಣು ಯಾವಾಗ ಕಳ್ಕೊತಾಳು? ಆಕೆ ಮದುವೆ ಆದ ಮೇಲೆ ಹಾಗೂ ಮಕ್ಕಳಾದ ಮೇಲೆ. ಅವಳು ಒಂದು ಅಡುಗೆ ಮನೆಯಲ್ಲಿ ಒಂದು ನಾಲ್ಕು ಗೋಡೆಗಳನ್ನ ಅಡುಗೆ ಮೇಲೆ ಬಂದಿಯಾಗಿಬಿಡ್ತಾಳೆ. ಮದುವೆ ಆದ ಮೇಲೆ ಆಗಿರ್ಬೋದು, ಮಕ್ಕಳೇ ಮಕ್ಕಳಾದ ಮೇಲೆ ಆಗಿರ್ಬೋದು. ಅದಾದ ನಂತರ ಆಕೆಗೆ ಆಕೆ ಅಂತಿಗೂ ಸಾಕಷ್ಟು ಕಲೆಗಳು ಇರ್ತಾವೆ. ಆಕಿದು ಒಂದು ಮನಸ್ಸು ಇರ್ತದೆ, ತಾನು ಆಡಬೇಕು, ಕುಣಿಬೇಕು, ಮಂದಿ ಜೋಡಿ ಬೆರಿಬೇಕು, ಅದಕ್ಕೆ ಸಮಯನೇ ಸಿಗ್ತಾ ಇಲ್ಲ. ಆ ಒಂದು ಸಮಯ, ಆ ಒಂದು ಹೆಣ್ಣು ಮಕ್ಕಳ ಒಂದು ಏನು ಅದು ಒಂದು ಒಂದು ದನಿಯಾಗಬೇಕು. ಅವರಿಗೂ ಒಂದು ಏನಾದರೂ ನಾವು ಈ ಈ ಒಂದು ವೇದಿಕೆ ಮೂಲಕ ಅವರ ಭಾವನೆಗಳಿಗೆ ಒಂದು ಬೆಲೆ ಕೊಡುವಂತಾಗಬೇಕು ಅನ್ನೋ ಕಾರ ಕಾರಣಕ್ಕಾಗಿ ಆಯ್ದಕ್ಕಿ ಲಕ್ಕಮ್ಮ ಪ್ರತಿಷ್ಠಾನ ಒಂದು ಸಂಶೋಧನೆ ಸರ್. ಯಾಕಂದರೆ ನಾವು ಶಾಲೆ ಮಾಡಬೇಕು ಅಂತ ಬಂದಾಗ ಬೇರೆ ಶಾಲೆಗಳು ಬೇಡ, ಅದನ್ನು ಒಂದು ಪೂರ್ವ ಪ್ರಾಥಮಿಕ ಶಾಲೆನೇ ಮಾಡಬೇಕು. ಅದರ ಹೆಸರು ಸ್ವಯಂ ಅಂತ ಇಟ್ಟಿವಿ. ಸ್ವಯಂ ಅಂದರೆ ಇಂಡಿಪೆಂಡೆಂಟ್ ಅಂತ ಅರ್ಥ. ಸ್ವತಂತ್ರವಾಗಿ ಸ್ವತಂತ್ರವಾಗಿ ತಮ್ಮ ಬುದ್ಧಿ ತಮ್ಮ ಇದರಿಂದ ತಾವು ಮಾಡಬೇಕು ಅನ್ನೋ ಒಂದು ಕಾರ್ಯಕ್ರಮದಾಗಿತ್ತದು. ಆ ಕಾರಣ ನಾವು ಎದಕ್ಕೆ ಪ್ರೀ ಪ್ರೈಮರಿ ತೊಗೊಂಡಿದ್ದೀವಿ ಅಂತಂದರೆ, ಇವಾಗ ಸಣ್ಣ ಮಕ್ಕಳು ನೋಡಿರ್ಬೋದು ನೀವು, ಕೋವಿಡ್ದ ಒಂದು ಮಹಾಮಾರಿಯ ಪರಿಣಾಮವಾಗಿ ಎಲ್ಲರೂ ಮೊಬೈಲ್ಗಳಲ್ಲಿ ತೊಡಗ್ತಾ ಇದ್ದಾರೆ. ಕರೆ ಬೇ ಕೇವಲ ಮಕ್ಕಳು ಮಾತ್ರ ಮೊಬೈಲಲ್ಲಿ ತೊಡಗ್ತಾ ಇಲ್ಲ, ಅಲ್ಲಿ ಪಾಲಕರು ಮತ್ತು ಹಿರಿಯ ಪಾಲಕರು ಸಹ ಮೊಬೈಲ್ ದಾಸರಾಗ್ತಾ ಇದ್ದಾರೆ. ಅದರಿಂದ ನಾವು ಹೊರಗಡೆ ತೆಗಿಬೇಕು. ಮಕ್ಕಳು ತಮ್ಮ ಬಾಲ್ಯವನ್ನು ಕಳೆದುಕೊಳ್ತಾ ಇದ್ದಾರೆ. ಆ ಬಾಲ್ಯವನ್ನು ಹಿಂಪಡಿಸ್ಕೊಡ್ಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನು ದೂರದೃಷ್ಟಿ ಇಟ್ಕೊಂಡು ನಾವು ಈ ರೀತಿ ಒಂದು ಕಾರ್ಯಕ್ರಮ ನಾನು ಪ್ರೀ ಪ್ರೈಮರಿಯಾಗಿ ಮಾತ್ರ ನಾನು ಸೀಮಿತವಾಗಿ. ಕಾರಣ ಏನು ಅಂತಂದ್ರೆ, ಇಲ್ಲಿ ನಾವು ಮುಂದಿನ ಮಕ್ಕಳನ್ನ ತಿದ್ದಬೇಕು ಅಂದ್ರೆ ಇಲ್ಲಿ ಬೇರುಗಳನ್ನ ನಾನು ಗಟ್ಟಿ ಮಾಡಬೇಕು. ಇಲ್ಲಿ ಬೇರುಗಳನ್ನ ಗಟ್ಟಿ ಮಾಡಿ ಮಾಡಿ ನಾನು ಮುಂದಿನ ಶಾಲೆಗಳಿಗೆ ಕೊಡ್ತಾ ಹೋದೆ ಅಂತಂದರೆ ಅಲ್ಲಿ ತಾವಾಗೆ ಬೆಳೀತಾರೆ. ಇದು ಭಾಳ, ಇದು ಮೂರು ವರ್ಷದಿಂದ ಆರು ವರ್ಷದ ಮಕ್ಕಳ ವಯಸ್ಸು ಭಾಳ ಅಂದ್ರೆ ಭಾಳ ಮುಖ್ಯವಾದದ್ದು. ಅದು ಒಂದು ಭಾಳ ನಾವು ಉಪಯೋಗ ನಾವು ಉಪಯೋಗದ ಒಂದು ಮಾಹಿತಿಯನ್ನು ನಾವು ಕೊಡಬೇಕಾಗ್ತದೆ ಅಲ್ಲಿ. ಅದು ಒಂದು ಒಳ್ಳೆಯ ಮಾಹಿತಿ ಆಗಿರಲಿ. ಅದಕ್ಕೆ ಇದನ್ನು ಕೇವಲ ನಾನು ಪೂರ್ವ ಪ್ರಾಥಮಿಕ ಮಾತ್ರ ಸೀಮಿತವಾಗಿಡ್ತೀನಿ. ಆ ರೀತಿ ದೇವರೇನಾದರೂ ಶಕ್ತಿ ಕೊಟ್ಟರೆ, ಆ ರೀತಿ ಅನಿವಾರ್ಯತೆ ಬತ್ತಂದ್ರೆ ನಾನು ಪ್ರಾಥಮಿಕ ಮುಂದುವರಿತೀನಿ. ಆದರೆ ಯಾವಾಗ ನಮಗೆ ನನ್ನ ಮಕ್ಕಳು ಒಂದು ಒಳ್ಳೆಯ ಹಾದಿಯಲ್ಲಿ ಬರ್ತಾ ಇದ್ದಾರೆ, ನಮ್ಮ ಮಕ್ಕಳು ಅದು ಜಾಸ್ತಿ ಬೇಡಿಕೆ ಇಟ್ಟರೆ ಸರ್, ಇದೇ ಮೊದಲನೇ ಬಾರಿಗೆ ಇದು ಹುಟ್ಟಿ ಇದು ನಮ್ಮ ಆಯ್ದಕ್ಕಿ ಲಕ್ಕಮ್ಮ ಪ್ರತಿಷ್ಠಾನ ಹುಟ್ಟಿದ್ದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸರ್. ಅಕ್ಷರ ಅಂತ ಅನ್ನೋದಕ್ಕಿಂತ ಈಗ ಹೆಣ್ಣಿನ ಒಂದು ಕಲೆಗಳು, ಹೆಣ್ಣಿನ ಅವತಾರಗಳು ಎಷ್ಟಂತ ನಾವಿಲ್ಲಿ ತೋರಿಸಿದ್ದೀವಿ. ಹೆಣ್ಣು ಇಲ್ಲಿ ಸಬಲಳಾಗಿ ಇಲ್ಲಿ ಮೇಲೇನೂ ಬರ್ಬೋದು, ಅಡುಗೆನೂ ಮಾಡ್ತಾಳೆ, ಒಂದು ಸಮಾಜವನ್ನು ನಿರ್ಧರಿಸ್ತಾಳೆ. ಜವಾ ಜವಾಬ್ದಾರಿಗಳು ಭಾಳ, ಸಾಮಾಜಿಕ ಜವಾಬ್ದಾರಿ, ರಾಜಕೀಯ ಜವಾಬ್ದಾರಿ, ಅಡುಗೆ ಮನೆಯ ಜವಾಬ್ದಾರಿ ಹಾಗೂ ಜೀವನ ಕ್ರಮದ ಜವಾಬ್ದಾರಿ. ಮಕ್ಕಳ ಜೀವನ ಕ್ರಮವನ್ನು ಅವರೇ ನಿರ್ಧರಿಸ್ತಾಳೆ. ಆಮೇಲೆ ಸ ಪ್ರತಿಯೊಬ್ಬ ಪಾಲ್ ಪ್ರತಿಯೊಬ್ಬ ಸದಸ್ಯರ ಮನೆಯ ಪ್ರತಿಯೊಬ್ಬ ಸದಸ್ಯನ ಜೀವನ ಕ್ರಮವನ್ನು ನಿರ್ವಹಿಸ್ ನಿರ್ವಹಿಸುವಂಥ ಪ್ರತಿ ಮುಖ್ಯ ಜವಾಬ್ದಾರಿ ಹೆಣ್ಣಿನ ಮೇಲೆ ಇರುತ್ತೆ. ಆ ಮಹಿ ಮಹಿಳೆಯ ಅಷ್ಟು ಅವತಾರಗಳನ್ನು ನಾವಿಲ್ಲಿ ನಿಮ್ಮ ಕಣ್ಣು ಮುಂದೆ ಇಟ್ಟಿವಿ.
ಹೆಣ್ಮಕ್ಳು ಕ್ಷೇತ್ರದಾಗನು ಹಿಂಗೆ ಮುಂದೆ ಬರ್ಬೇಕ್ರಿ.
ಎಲ್ಲರೂ ವೇದಿಕೆ ಮೇಲೆ ಬರಬೇಕು.
ಹಿಂಗೆ ಪಾರ್ಟಿಸಿಪೇಟ್ ಆಗಿ ಹೆಣ್ಮಕ್ಳಲ್ಲಿ ಭಾಳಷ್ಟು ಪ್ರತಿಭೆ ಇರ್ತಾವ್ರಿ. ಅವು ದಿವಸ ಮನ್ಯಾಗ ಕೂತ ಹಿಂಗೆ ಹೊರಗೆ ಬರಂಗಿಲ್ಲ. ಹಿಂಗೆ ಸಾರ್ಕೆ ಸಾರ್ಕ ಪ್ರೋಗ್ರಾಮ್ ಆಗ್ಬೇಕ್ರಿ. ಆದ್ರೆ ಹೆಣ್ಮಕ್ಳ ಪ್ರತಿಭೆ ಎಲ್ಲ ಹಿಂಗೆ ಹೊರಗೆ ಬೀಳ್ತಾವ್ರಿ. ಇದೇ ಫಸ್ಟ್ ನೋಡಿದ್ರಿ ನಾವು.
ಇವತ್ತು ಲಕ್ಕಮ್ಮ ಪ್ರತಿಷ್ಠಾನ ವಿಶೇಷವಾದಂಥ ಮತ್ತು ಮಹತ್ವಪೂರ್ಣ ಪೂರ್ಣವಾದಂಥ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಯಾಕಂದರೆ ಮಹತ್ವಪೂರ್ಣ ಅಂದರೆ ಯಾಕಂದರೆ ಇವತ್ತು ಭಾರತ ದೇಶ ಸಂಸ್ಕೃತಿ ಉಳಿಯಬೇಕಾದರೆ ಮಹಿಳೆಯರ, ಇವತ್ತು ಜಗತ್ತಿನಲ್ಲೇ ಸಂಸ್ಕೃತಿ ಧರ್ಮ ಉಳಿಬೇಕಾದರೆ ನಮ್ಮ ಮಹಿಳೆಯರು, ಅಂಥ ಒಂದು ಮಹಿಳೆಯರು ಇವತ್ತು ಏನು ವಿಶೇಷವಾದಂಥ ಮಹಿಳೆಯರಿಗೆ ಏನು ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಭಾರತದ ಉಡುಪಿ ಇರ್ಬೋದು, ಉಡುಪು ಅನೇಕ ಕಾರ್ಯಕ್ರಮ ಇವತ್ತು ಆಯೋಜಿಸಿದ್ದಾರೆ. ಯಾಕಂದರೆ ನಮ್ಮದು ಭಾರತ ದೇಶದಲ್ಲಿ ಇವತ್ತು ಭಾರತದ ಮಾತೆ, ನಾವು ಮಾತೆಯರಿಗೆ ಹೆಚ್ಚಿನ ಸ್ಥಾನ ಅಂದ್ರೆ ವಿಶೇಷವಾದ ಮಹತ್ವದ ಸ್ಥಾನ ನೀಡಿದಂಥ ದೇಶ ಅದಾದ ಭಾರತ ದೇಶ. ಯಾಕಂದರೆ ಇವತ್ತು ನಾವು ಭೂಮಿಯನ್ನು ತಾಯಿ ರೂಪದಲ್ಲಿ ನೋಡ್ತೇವೆ, ನೀರು ಅಲ್ಲ, ಇದು ವಿಶೇಷವಾದಂಥ ಕಾರ್ಯಕ್ರಮ. ಯಾಕಂದರೆ ಸಾಕಷ್ಟು ನಾವು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೆವು ಮತ್ತು ಅನೇಕ ಶಾಲೆ ಸ್ಕೂಲಿನಲ್ಲಿ ಕೇವಲ ಮಕ್ಕಳಿಗಾಗಿ ಮಾತ್ರ ಒಂದು ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಅದರ ಜೊತೆಗೆ ಪಾಲಕರು ಈ ಒಂದು ಮಕ್ಕಳ ಜೊತೆಗೆ ಪಾಲ್ಗೊಂಡು ವಿಶೇಷವಾದಂಥ ಸಂಸ್ಕೃತಿ ಮಕ್ಕಳಿಗೆ ನೀಡಲಿ ಅಂತ ಏನು ಪಾಲಕರಿಗೆ ಒಂದು ಪ್ರೋತ್ಸಾಹ ನೀಡಿದಾರಲ್ಲ, ಅದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News Eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.